ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು, ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನುಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಚಿತಳೆ ಎಂಬ ಹೊಂಬೆಳಕಲ್ಲಿ ಚಿದಾನಂದನೊಡಗೂಡು. ಚಿತ್ತಳೆ ಎಂಬ ಹೊಂಬೆಳಕಲ್ಲಿ ಚಿದಾನಂದನೊಡಗೂಡು. ತನ್ಮಯದಿ ಓಲಾಡು, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯ ಸ್ಥಾನಕ್ಕೆ ಏರಿ, ಗುರುಮಂತ್ರವನ್ನು ಪಠಿಸಿ ಗಮ್ಯ ಸ್ಥಾನಕ್ಕೆ ಏರಿ, ಪರಮ ಪಾವನ ಸುಂದರ ಸ್ಪರ್ಶ, ಪರಮ ಪಾವನ ಸುಂದರ ಸ್ಪರ್ಶ, ದರ್ಶನ ಭವಹರಣ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು. ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಘನಲಿಂಗವ ನೋಡು. ದೃಷ್ಟಿ ಇಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು. ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು. ಲಿಂಗಾಂಗ ಸಮರಸವಾಗೆ ಅಂಗಾಂಗ ಲಿಂಗವು ನೋಡು. ಭಕ್ತ ಮಹೇಶ ಪ್ರಸಾದಿ ಪ್ರಾಣ ಲಿಂಗಿ ಶರಣ ಐಕ್ಯನು ನೀನು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು.
ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು. ಆ ಶಿವನನ್ನು ನಿನ್ನಲ್ಲೇ ನೀನು ನೋಡು.